ಿಮೆಯಂದು ಮೈಸೂರು ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಆಗಿತ್ತು ಪವರ್ ಟಿ ಲೋಗೋ ಲಾಂಚ್ ಇಂದು ಚಾಮುಂಡೇಶ್ವರಿ ಜನ್ಮದಿನವಾದ ಆಷಾಢ ಶುಕ್ರವಾರವೇ ಪವರ್ ಟಿವಿಗೆ ಒದಗಿ ಬಂತು ಮತ್ತೊಮ್ಮೆ ಪವಾರ್ ಪವರ್ ಟಿವಿ ನ್ಯೂಸ್ ಚಾನೆಲ್ಗೆ ಬಿಗ್ ರಿಲೀಫ್ ಪವರ್ ಟಿವಿ ಪ್ರಸಾರಕ್ಕೆ ತಡೆ ನೀಡಿದ್ದ ಕರ್ನಾಟಕ ಹೈಕೋರ್ಟ್ ಆದೇಶಕ್ಕೆ ತಡೆ ನೀಡಿದ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶದ ಮೇರೆಗೆ ಕಳೆದ ಜೂನ್ ಇಪ್ಪತ್ತೇಳರಂದು ತನ್ನ ಪ್ರಸಾರವನ್ನು ನಿಲ್ಲಿಸಿದ್ದ ಪವರ್ ಟಿವಿ ಹೈಕೋರ್ಟ್ ನೀಡಿದ್ದ ತಡೆ ಆದೇಶಕ್ಕೆ ತಡೆ ಒಡೆದ ಸುಪ್ರೀಂ ವಾಕ್ ಸ್ವಾತಂತ್ರ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದ ಸುಪ್ರೀಂ ಕೋರ್ಟ್ ಇದು ರಾಜಕೀಯ ದ್ವೇಷ ಪ್ರಕರಣದಂತೆ ಮೇಲ್ನೋಟಕ್ಕೆ ಕಾಣಿಸುತ್ತದೆ ಎಂದ ಸುಪ್ರೀಂ हाइकोर्ट आदेड़ सी जे वई चंद्र चू